Hello, welcome back to my channel Kai Ruchi by Amruta. ನಾ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಝುಣಕದ ವಡಿ ಮಾಡ್ಲಿಕತ್ತೇನಿ. ನಮ್ಮ ಕಡೆ ಎಲ್ಲ ಎಲ್ಲರೂ ಊರಿಗೆ ಹೊಂಟ್ರ ಅಥವಾ ಎಲ್ಲರೂ ಬುತ್ತಿ ತೊಗೊಂಡು ಹೊಂಟ್ರ ಅಂದ್ರೆ ಕಂಪಲ್ಸರಿ ಝುಣಕದ ವಡಿ ಇದ್ದೇ ಇರ್ತಾವ. ಹಂಗಿದ್ರ ಬರ್ರಿ, ಸಾಫ್ಟ್ ಮತ್ತು ಫ್ಲಫಿ ಝುಣಕದ ವಡಿ ಹೆಂಗೆ ಮಾಡುದಂತ ಹೇಳಿ ನೋಡೋಣ. ಈ ವಡಿ ಪರ್ಫೆಕ್ಟ್ ಬರ್ಬೇಕಂದ್ರೆ ಮಸಾಲೆ ಖಾರ ಮತ್ತು ಝುಣಕಕ್ಕೆ ನೀರು ಹಾಕ್ತೇವಲ್ಲ, ಅವೆರಡು ಮೆಜರ್ಮೆಂಟ್ ಕರೆಕ್ಟ್ ಇರಬೇಕು, ಅಂದ್ರೆ ವಡಿ ಚಲೋ ಬರ್ತಾವ.
ಸೊ ಮಸಾಲೆ ಖಾರ ಮಾಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನು ನಾ ವೀಡಿಯೋ ಒಳಗೆ ಮತ್ತು ಡಿಸ್ಕ್ರಿಪ್ಷನ್ ಒಳಗೂ ಮೆನ್ಷನ್ ಮಾಡಿರ್ತೇನೆ, ನೀವು ರೆಫರ್ ಮಾಡ್ಕೋರಿ. ಈಗ ಒಂದು ಮಿಕ್ಸಿ ಜಾರ್ಗೆ ಕೈ ತುಂಬ ಕೊಬ್ಬರಿ ಹೋಳು ಹಾಕೋರಿ. ಅದಕ್ಕೆ ನಾ ಇಲ್ಲಿ ಕೊತ್ತಂಬರಿದು ಕಡ್ಡಿ ಹಾಕ್ಕೊಂಡೇನಿ, ಅದು ಆಪ್ಷನಲ್ ಅದ. 1 ಚಮಚ ಜೀರಿಗೆ ಹಾಕ್ಕೊಂಡೇನಿ, 12ರಿಂದ 14 ಬೆಳ್ಳುಳ್ಳಿ ಎಸಳು ಹಾಕ್ಕೊಂಡೇನಿ, ಆಮೇಲೆ 10ರಿಂದ 12 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಇದನ್ನು ನೀರು ಹಾಕೊಳ್ಳಲ್ದನ ತರಿ ತರಿನ ರುಬ್ಬಿಟ್ಕೋರಿ, ಒಂಚೂರು ನೀರು ಹಾಕೋಬೇಡ್ರಿ. ಬೇಕಂದ್ರೆ ನೀವು ಪಲ್ಸ್ ಮೋಡ್ನ್ಯಾಗ 2ರಿಂದ 3 ಸಲ ಗ್ರೈಂಡ್ ಮಾಡ್ಕೋರಿ, ಅಂದ್ರೆ ಈ ಥರ ಚಂದ ಗ್ರೈಂಡ್ ಆಗ್ತದೆ. ಇದಾದಮೇಲೆ ಈ ಪೇಸ್ಟನ್ನು ಒಂದು ಬಟ್ಲಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳೋಣಂತ. ಇದಾದ್ಮೇಲೆ ನೆಕ್ಸ್ಟು ಕಡಲೆ ಹಿಟ್ಟು, ಜುಣ್ಕ ಮಾಡ್ಲಿಕ್ಕೆ ಕಡಲೆ ಹಿಟ್ಟಿನ ರೆಡಿ ಮಾಡ್ಕೊಳ್ಳೋಣ. ನಾ ಮೆಜರ್ಮೆಂಟು 1 ಕಪ್ ತೊಗೊಂಡೇನಿ, 1 ಕಪ್ಪಲ್ಲೇ 1 ಕಪ್ ನೀರು ಹಾಕ್ಕೊಂಡೇನಿ. ನಮ್ಮ ಮನೆಯೊಳಗೆ ವಿಸ್ಕರ ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ, ನಿಮ್ಮ ಮನೆಯೊಳಗೆ ಇತ್ತಂದ್ರೆ ವಿಸ್ಕರ್ಲೇ ಮಿಕ್ಸ್ ಮಾಡ್ಕೋರಿ. ನಾ ಇಲ್ಲಿ ಚಾ ಸೋಸು ಚಾ ಗಾಳ್ನಿ ತೊಗೊಂಡು ಮಿಕ್ಸ್ ಮಾಡ್ಕೊಳಿಕತ್ತೇನಿ, ಅಂದ್ರೆ ಒಂದು ಗಂಟು ಉಳಿಬಾರ್ದು ಅದ್ರೊಳಗೆ. ಅದ್ರ ಸಂಬಂಧ ಇದರಲ್ಲೇ ಚಲೋ ಮಿಕ್ಸ್ ಆಗ್ತದೆ ಅಂತ ಹೇಳಿ ನಾ ಇದನ್ನು ತೊಗೊಂಡೇನಿ. ನಿಮ್ಮ ಮನೆಯೊಳಗೂ ವಿಸ್ಕರ್ ಇದ್ದಿದ್ದಿಲ್ಲ ಅಂದ್ರೆ ನೀವು ಈ ಐಡಿಯಾ ಉಪಯೋಗಿಸ್ಕೋರಿ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಮಿಕ್ಸ್ ಮಾಡ್ಕೋರಿ.
ಇಷ್ಟು ತಿಳು ಬರಬೇಕು ನೀವು ಹಿಟ್ಟು ಕಲಿಸ್ಕೊಂಡಾಗ. ಇದಾದಿಂದ ನಾ ಒಂದು ಬಟ್ಲಾ ಒಳಗೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡೇನಿ. ಆಮೇಲೆ ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇವು ಮಿಕ್ಸ್ ಮಾಡಿ ನಾ ಚಾಪರ್ ಒಳಗೆ ಸಣ್ಣಂಗೆ ಕಟ್ ಮಾಡಿಟ್ಕೊಂಡೇನಿ. ನೆಕ್ಸ್ಟು ಇದಕ್ಕೆ 6ರಿಂದ 7 ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಿಂದ ಸಾಸ್ವೆ, ಜೀರಿಗೆ, ಹಿಂಗು, ಆಮೇಲೆ ಉಳ್ಳಾಗಡ್ಡಿ, ಕರಿಬೇವು ಮಿಕ್ಸ್ ಮಾಡಿದೆ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದ ಕೂಡಲೇ ಏನು ಮಸಾಲೆ ಖಾರ ಇರ್ತದಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಬಾಡಿಸ್ಕೋರಿ. ಬಾಡಿಸ್ಕೊಂಡಾದಿಂದ ಮುಚ್ಚಿಟ್ಕೋರಿ. ಸಿಮ್ ಒಳಗನ 2ರಿಂದ 3 ನಿಮಿಷ ಮುಚ್ಚಿಟ್ರೆ ಅಂದ್ರೆ ಹಿಂಗೆ ಎಣ್ಣೆ ಬಿಟ್ಕೋತದ. ಅದಾದ್ಮೇಲೆ ಅದಕ್ಕೆ 2 ಚಮಚ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿರಿ. ಆಮೇಲೆ 1 ಚಮಚ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ್ಮೇಲೆ 1 ನಿಮಿಷ ಹಂಗೆ ಬಿಡ್ರಿ, ಅಂದ್ರೆ ಬೆಲ್ಲ ಕರಗ್ತದ. ಅಷ್ಟು ಬೆಲ್ಲ ಕರ್ಗುತನ ಅಂದ್ರೆ ಮತ್ತೊಂಚೂರು ಎಣ್ಣೆ ಬಿಟ್ಕೋತದ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ. ಅವಾಗ ನೀವು 1.5 ಕಪ್ ಏನು ಮೆಜರ್ಮೆಂಟ್ ತೊಗೊಂಡಿರಲ್ಲ 1 ಕಪ್ ಕಡಲೆ ಹಿಟ್ಟಿಗೆ, ಅದ ಕಪ್ಲೆ 1.5 ಕಪ್ ನೀರು ಹಾಕ್ರಿ. ನೀರು ಹಾಕಿ ಆದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡು ಅದನ್ನು ಕುದೀಲಿಕ್ಕೆ ಮುಚ್ಚಿಬಿಡ್ರಿ ಮೀಡಿಯಮ್ ಫ್ಲೇಮ್ ಒಳಗೆ. 2ರಿಂದ 3 ನಿಮಿಷ ಚೆನ್ನಾಗಿ ಕುದಿ ಬಂದ್ಮೇಲೆ ಏನು ಕಡಲೆ ಹಿಟ್ಟು ಕಲಸಿಟ್ಕೊಂಡಿರ್ತೀರಲ್ಲ ಅದನ್ನು.
ಅದನ್ನು ಒಂದು ಕೈಲಿ ಹಾಕೋರಿ, ಇನ್ನೊಂದು ಕೈಲಿ ಸೌಟ್ ಅಳಗ್ಯಾಡ್ಸ್ಕೋತ ಹಾಕೋರಿ. ಹಾಕೊಂಡಾದಿಂದ ನೀವು ಇದನ್ನು ಕಂಟಿನ್ಯೂಯಸ್ಲಿ ತಿರ್ಗಿಸ್ಕೋತನ ಇರಬೇಕು ಸೌಟ್ಲೆ, ಇಲ್ಲಾಂದ್ರೆ ನಿಮಗೆ ಗಂಟು ಬರ್ತಾವೆ ವಡಿ ಒಳಗೆ. ಹಂಗೆ ಗಂಟು ಬಂದು ಅಂದ್ರೆ ಟೇಸ್ಟ್ ಚಲೋ ಹತ್ತಂಗಿಲ್ಲ. ಹಿಂಗೆ ಸೌಟ್ಲೆ ಮಗಚ್ಕೋತ ಮಗಚ್ಕೋತ ತಿರ್ಗಿಸ್ಕೋತ ಇರಬೇಕು. ಎಲ್ಲ ಗಂಟಿಲ್ದಂಗೆ ತಿರ್ಗಿಸ್ಕೊಂಡು ಆದಿಂದ ಸಿಮ್ ಒಳಗೆ 2 ನಿಮಿಷ ಬಿಡಬೇಕು. ಹಂಗೆ ಬಿಡೋಣ ಏನಾಗ್ತದ, ಜುಣಕ ಸ್ವಲ್ಪ ಎಣ್ಣೆ ಬಿಟ್ಕೊಳಿಕ್ಕೆ ಚಾಲು ಆಗ್ತದೆ. ಹಂಗೆ ಎಣ್ಣೆ ಬಿಟ್ಕೊಂತಂದ್ರೆ ಜುಣಕ ರೆಡಿ ಆದಂಗೆ ಅದರ ಅರ್ಥ. ಅಷ್ಟಾದ ಕೂಡಲೇ ಏನು ಮಾಡಿರಿ, ಗ್ಯಾಸ್ ಬಂದ್ ಮಾಡಿ ಮುಚ್ಚಳ ಮುಚ್ಚಿ ಅದನ್ನು ಸೈಡ್ ಎತ್ತಿಟ್ಕೊಂಡ್ಬಿಟ್ರಿ ಜುಣಕಾನ. ಇದಕ್ಕೆ ನೆಕ್ಸ್ಟು ವಡಿಗೆ ಗಾರ್ನಿಷ್ ಮಾಡ್ಕೊಳ್ಳಿಕ್ಕೆ ನಾ ಇಲ್ಲಿ 2 ಚಮಚ ಬಿಳಿ ಎಳ್ಳನ್ನು ಹುರ್ಕೊಳ್ಳಿಕತ್ತೇನಿ. ಅವು ಚಟಪಟ ಅನ್ನೋತನ ಹುರ್ಕೊಂಡಾದಿಂದ ಒಂದು ಪ್ಲೇಟಿಗೆ 1 ಚಮಚ ತುಪ್ಪ ಹಚ್ಚಿ ಸವರ್ಕೊಂಡೆ. ಸವರ್ಕೊಂಡಾದ್ಮೇಲೆ ಒಣ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಉದುರಿಸ್ಕೋರಿ ಚೆನ್ನಾಗೆ. ಬಿಳಿ ಎಳ್ಳನ್ನು ಉದುರಿಸ್ಕೋರಿ. ಇವೆರಡು ಉದುರಿಸ್ಕೊಂಡಾದ್ಮೇಲೆ ಜುಣಕ ಏನು ರೆಡಿ ಆಗಿರ್ತದಲ್ಲ ಅದನ್ನು ಹಾಕೋರಿ.
ಹಂಗೆ ನೀವೇನಾರ ಇನ್ನೂ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಒಂದಿನ ಬಿಟ್ಟು ಒಂದಿನ ಹಿಂಗೆ ಹೆಲ್ದಿ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಿರ್ತೇನಂತ.
ಹಾಕೊಂಡಾದಿಂದ ಒಂದು ಸ್ವಲ್ಪ ಸೌಟ್ಲೆ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಕೈಲಿ ಚೆನ್ನಾಗೆ ವಡಿ ಬರುವಂಗೆ ಸಮಾತಂಗೆ ನೀಟಂಗೆ ಬೇಸ್ ಮಾಡ್ಕೋಬೇಕು ಜುಣಕದ್ದು. ನಿಮಗೆ ಕೈ ಭಾಳ ಬಿಸಿ ಹತ್ತಿತ್ತಂದ್ರೆ ನೀವು ಒಂದು ಬಟ್ಲಿದ್ಲೆ ಮಾಡ್ಕೋರಿ. ಇನ್ನು ಅದ್ರ ಮ್ಯಾಲೂ ಚೆನ್ನಾಗೆ ಬಿಳಿ ಎಳ್ಳು, ಒಣ ಕೊಬ್ಬರಿ, ಕೊತ್ತಂಬರಿ ಎಲ್ಲ ಉದುರಿಸ್ಕೋರಿ. ಉದುರಿಸ್ಕೊಂಡಾದ್ಮೇಲೆ ಒಂದು 15ರಿಂದ 20 ನಿಮಿಷ ಹಂಗೆ ಬಿಟ್ಬಿಡ್ರಿ. ಒಂಚೂರು ಬೆಚ್ಚಗಾದ ಕೂಡಲೇ ಚಾಕು ತೊಗೊಂಡು ನಿಮಗೆ ಯಾವ ಶೇಪ್ ಬೇಕು ಆ ಶೇಪಿಗೆ ಕಟ್ ಮಾಡ್ಕೋರಿ. ಇಷ್ಟ ಆತಂದ್ರೆ ನಿಮಗೆ ರುಚಿ ರುಚಿ ಸಾಫ್ಟ್ ಫ್ಲಫಿ ಖಾನಾವಳಿ ಸ್ಟೈಲದ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಝುಣಕದ ವಡಿ ರೆಡಿ ಆಗ್ತದೆ. ಇದನ್ನು ನೀವು ಹಂಗನೂ ತಿಂದ್ರೂ ಭಾರಿ ಟೇಸ್ಟ್ ಇರ್ತದೆ, ಇಲ್ಲ ನೀವು ಚಪಾತಿ ಭಕ್ರಿ ಎರಡರ ಜೊತೆನೂ ತಿನ್ಬೋದು. ನೀವು ಒಮ್ಮೆ ಟ್ರೈ ಮಾಡಿರಿ. Thank you for watching.